ನಮಸ್ತೆ ಸ್ನೇಹಿತರೆ, ನಾವು ಮಾತು ಕೊಟ್ಟಾಗೆ ತಾರೀಕು ನಾಲ್ಕು ತಾರೀಕಿಗೆ ಇಲ್ಲಿ ಬಂದಿದ್ದೇವೆ ಈ ಜಾಗಕ್ಕೆ. ಯಾಕೆಂದರೆ ಅಮಾವಾಸ್ಯೆ ದಿವಸ ನೀರು ಟೈಟ್ ಕಮ್ಮಿ ಆಗ್ತದಂತ. ಇವತ್ತು ಸಮುದ್ರದಲ್ಲಿ ತುಂಬ ಕಮ್ಮಿ ಆಗಿದೆ, ಆದರೆ ಇಲ್ಲಿ ಈ ಜಾಗದಲ್ಲಿ ಮೇಲೆ ಯಲ್ಲಾಪುರ ಯಾವ ಆ ಕಡೆ ಘಟ್ಟದ ಮೇಲೆ ಮೇಲ್ಭಾಗದಲ್ಲಿ ತುಂಬ ಮಳೆ ಆದ ಕಾರಣ ಇಲ್ಲಿಗೆ ಸಹಜ ಸ್ಥಿತಿಯಲ್ಲಿ ನೀರಿದೆ.
ಘಟ್ಟ ಮೇಲ್ಗಡೆ
ಆದರೂ ಸಹ ನಾವು ಬೆಳಿಗ್ಗೆ ಬಂದಾಗ ಇಲ್ಲಿ ಸುಮಾರು ರಾತ್ರಿ ಎರಡು ಗಂಟೆಗೆ ಈ ಜಾಗಕ್ಕೆ ಬಂದಾಗ ನಾವು ಇಲ್ಲಿ ಯಾರು ಇರಲಿಲ್ಲ, ಮತ್ತೆ ಎಲ್ಲ ಬಂದರು. ಆದರೆ ಸಹ ನಮ್ಮ ಇವರು ಎಮ್ ಎಲ್ ಎ ಸರ್ ಅವರು, ಗೋಪು ಅವರು ಅವರು ಸಹ ನಮಗೆ ನಾಲ್ಕು ದೋಣಿಗಳನ್ನು ಮಾಡಿಕೊಟ್ರು ಇಲ್ಲಿ ಮಾಡುವಂತ.
ಗೋಪು.
ಎಮ್ ಎಲ್ ಎ ಸರ್ ಹೇಳಿದ್ದಾರೆ, ಆದರೆ ನಾಲ್ಕು ದೋಣಿಗಳು ಸಹ ಕೊಟ್ಟಿದ್ದಾರೆ. ಈಗ ಶುರು ಮಾಡುವಂತೇಳಿ ನಮಗೆ ಮೇಲೆ ಅಧಿಕಾರಿಯಿಂದ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮ ಜೀವಕ್ಕೆ ಏನಾದರೂ ತೊಂದರೆ ಆಗುತ್ತಂತ ಜಿಲ್ಲಾಡಳಿತವರು ಈಗ ಶುರು ಮಾಡೋದು ಬೇಡ, ನೀರಿನ ವಾತಾವರಣ ಸರಿ ಇಲ್ಲ, ಯಾಕೆಂದರೆ ಕೆಂಪು ಕೆಂಪಾಗಿದೆ, ಏನೋ ನಿಮಗೆ ತೊಂದರೆ ಆದರೆ ನಿಮಗೆ ಕಷ್ಟ ಆಗ್ತದೆ, ಅದರಿಂದ ನಾವು ಅದಕ್ಕೆ ಪರ್ಮಿಷನಿಗೆ ಬೇಡ, ಒಂದು ಏಳೆಂಟು ದಿನ ಹೋಗಲಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನೀರನ್ನ ತಿಳಿ ಆಗಬೇಕು, ತಿಳಿ ಆದಮೇಲೆ ನಿಮ್ಮನ್ನು ಕರೆಸ್ತೇವೆ ಮತ್ತೆ ಶುರು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಮ್ ಎಲ್ ಸರ್ ಈಗ ನಮ್ಮ ಮುಖ್ಯಮಂತ್ರಿಗಳಿಂದ ಮಾತಾಡಿ ಆದರೂ ಸಹ ಏನಾದರೂ ಪರ್ಮಿಷನ್ ಕೊಡಿಸುವ ಒಂದು ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡ್ಬೋದು, ಭರವಸೆ ನನಗಿದೆ. ಆದರೆ ಇಲ್ಲಿ ಮೂರು ಜನ ಮೃತದೇಹ ಹುಡುಕಿ ಅವ್ರ ಮನೆಗೆ ಕೊಡಬೇಕಂತ ಒಂದು ಅವರ ದುಃಖದಲ್ಲಿ ನಾವು ಸಹ ಭಾಗಿಯಾಗಬೇಕಂತ ಒಂದು ಕಾರ್ಯಾಚರಣೆಗೆ ಇಳಿತಿದ್ದೆ ನಾಡ್ದು ಅವ್ರು ಹೇಳಿದ ಮೇಲೆ ಅಷ್ಟರ ತನಕ ನಾವು ವೇಟ್ ಮಾಡ್ತಾ ಇದ್ದೇವೆ. ಏನು ಸರ್ ತುಂಬ ಬೇಜಾರಾಗ್ತದೆ, ಯಾಕೆಂದ್ರೆ ನಮಗೆ ಇಲ್ಲಿ ಬಂದು ಹೋಗಿದ್ದು ಬೇಜಾರಿಲ್ಲ, ಇಲ್ಲಿ ಅಲ್ಲಿ ಆ ಪಾಪ ಅವರ ಒಂದು ಮೃತದೇಹ ಸಿಕ್ಕಿಲ್ಲ. ಒಂದು ಅರ್ಜುನ ಪಾಪ ಅವ್ರ ಮನೆಯವರು, ಹೆಂಡತಿ, ಮಕ್ಕಳು, ತಾಯಿ ಎಲ್ಲ ಅಳ್ತಾ ಇದ್ದಾರೆ. ಎಷ್ಟು ದಿವಸ ಆಯ್ತು, ಇವತ್ತು ಒಂದು ಹದಿನೈದು ದಿವಸ ಆಯಿತು. ಅದಲ್ಲದೆ ಇಲ್ಲಿ ಲೋಕೇಶ್ ಹಾಗೂ ಜಗನ್ನಾಥ್ ಮನೆಯವರು, ಆ ಲೋಕೇಶ್ ಮನೆಯವರು ಸಹ ಆ ತಾಯಿ ಅಳ್ತಾ ಇದ್ದಾರೆ ಮಗ ಬರಲಿಲ್ಲ ಅಂತೇಳಿ.
ಜಗನ್ನಾಥ್
ಆ ಜಗನ್ನಾಥ ಮನೆಯವರು ಎರಡು ಮಕ್ಕಳು, ತಮ್ಮ, ಹೆಂಡತಿ ಎಲ್ಲರೂ ಸಹ ಕಣ್ಣೀರು ಹರಿಸ್ತಾ ಇದ್ದಾರೆ. ಯಾಕೆಂದ್ರೆ ಅವರೊಂದು ಮೃತದೇಹ ಸಿಕ್ ಸಿಗಬೇಕು ಅಂತ. ನಾವು ಸಹ ಬಂದು ಇಲ್ಲಿ ಬರುವಾಗ ನೀರಿನ ಒತ್ತಡಕ್ಕೆ ನಾವು ನೀರಿಗೆ ಇಳಲಿಕ್ಕೆ ಆಗುದಿಲ್ಲ. ಆದರೆ ನಮಗೆ ಒಳ್ಳೆ ಪರ್ಮಿಷನ್ ಇಟ್ಟು ಎಲ್ಲ ಎನ್ ಡಿ ಆರ್ ಎಫ್ ಆಗಲಿ ಆರ್ಮಿ ಆಗಲಿ ನಮಗೆ ಸಪೋರ್ಟ್ ಆಗಿ ನಿಲ್ಲಿ. ಇವತ್ತು ನಮ್ಮ ಸಾಮಾಜಿಕ ಇಲ್ಲಿನ ಊರಿನ ಮೀನುಗಾರಿಕೆ ಹೋಗುವ ದೋಣಿಗಳು ಐದು ದೋಣಿಗಳು ಗೋಪಣ್ಣವರು ರೆಡಿ ಮಾಡಿ ಇಟ್ಟಿದ್ದಾರೆ. ಆದರೆ ಸಹ ಇವತ್ತು ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಯಾವಾಗ ಪರ್ಮಿಷನ್ ಸಿಗ್ತದೆ ಆವಾಗ ನಾವು ಕಾರ್ಯಾಚರಣೆಗೆ ಇಳಿತೇವೆ. ಮಾಡಿದ್ದೀನಿ ನಾನೊಂದ್ಸಲ ನೋಡಿ ಅಲ್ಲ ಗೊತ್ತಾಗಲ್ಲ, ಅದು ಕಂಬಿ ಕಾಣು. ಹಾ ಸೋನಲ್ಲ ಅವರು ಕಲ್ಲು ಒತ್ತರಿ ಕಲ್ಲುಂಟು. ಅಪ್ಪ ಇಮ್ಮ ಈ ಸೈಡ್ ಹೋಗೋರು ಹೊರಗಡೆ ಕಮ್ಮಿ ಮಾತಾಡ್ತೀವಿ. പിന്നെ ತಗಡ್ ಶೀಟ್ ಉಂಟು. ಇಪ್ಪ ಎನ್ನ ಅಂದಾಜಿ ಬಂಡಿ ಉಂಡಲೆ ಕೀಳ್ತ ಮಣ್ಣೆಲ್ಲ ಉಳ್ಳು ಹೋಯ್ತು ಮಣ್ಣು ಉಂಟು ನೋಡಿ. ಸುಮಾರು ಇಲ್ಲಿ ನನ್ನ ಲೆಕ್ಕದಲ್ಲಿ ಗಾಡಿ ಅಡಿಗೆ ಹೋಗಿದ ಲೆಕ್ಕದಲ್ಲಿ ಸುಮಾರು ಒಂದು ಮೂವತ್ತು ಅಡಿಯಿಂದ ಕೆಳಗೆ ಹೋಗಿರ್ಬೇಕು. ಯಾಕೆ ಒಂದನೇದಾಗಿ ಒಂದು ಮಣ್ಣಿಗೆ ಬಿದ್ದಿರ್ಬೇಕು. ಯಾಕಂದ್ರೆ ಇಲ್ಲಿ ನೋಡಿ ನೀರು ಒಂದೇ ಲೆಕ್ಕ ಹೋಗ್ತಾ ಇದೆ. ಎಲ್ಲಾದ್ರೂ ಗಾಡಿ ಈಗ ಲೋ ಟೈಡ್ ಉಂಟು, ಇಷ್ಟು ತನಕ ಬಂದಿದೆ ನೋಡಿ. ಇಲ್ಲಿಂದ ಕಮ್ಮಿ ಅಂದ್ರೆ ಒಂದು ಆರು ಅಡಿ ಕಮ್ಮಿ ಆಗಿದೆ ಇವತ್ತು. ಇನ್ನು ಸಹ ಈ ಅಮಾವಾಸ್ಯೆ ಟೈಮಲ್ಲಿ ಸಮುದ್ರದಲ್ಲಿ ಕಮ್ಮಿ ಆಗ್ತದೆ, ಆದರೆ ಇಲ್ಲಿ ಕಮ್ಮಿ ಆಗಲಿ ಅಂದ್ರೆ ಮೇಲ್ಗಡೆ ನೀರು ಬರ್ತಾ ಉಂಟು. ಮೇಲ್ಗುಡ್ಡ ಯಾವ ಊರು ಆ ಕಡೆ? ಯಲ್ಲಾಪುರ. ಯಲ್ಲಾಪುರ ಕಡೆಯಿಂದ ಮೇಲ್ಗಡೆಯಿಂದ ಮಳೆ ಉಂಟು, ಅದರಿಂದ ಇಲ್ಲಿ ಕಮ್ಮಿ ಆಗಿಲ್ಲ. ನಮ್ಮ ಸಮುದ್ರದಲ್ಲಿ ಲೋ ಟೈಟ್ ಆಗಿ ಕಮ್ಮಿ ಆಗಿದೆ. ಅದರಿಂದ ನಾವು ಈಗ ಇಲ್ಲಿ ಬಂದು ಈಗ ಆ ಗಾಡಿ ಇರುವ ಜಾಗ ಸಹ ನಮಗೆ ಒಂದು ಅಂದಾಜು ಪ್ರಕಾರ ಇಲ್ಲಿ ನೀರು ಟೈಟ್ ಕಮ್ಮಿ ಆಗಿದ್ರೆ ಒಂದು ವೇಳೆ ಅದರ ಸುಳಿಗೆ ಗೊತ್ತಾಗ್ತದೆ ಈ ಇಷ್ಟೇ ಅಡಿಯಲ್ಲಿ ಉಂಟಂತ. ಈಗ ನೋಡುವಾಗ ಎಷ್ಟು ಅಡಿಯಲ್ಲಿ ಉಂಟು ಅದು ಗೊತ್ತೇ ಆಗಲ್ಲ, ಯಾಕಂದರೆ ಒಂದೇ ಪ್ರಮಾಣ ನೀರಿದೆ. ಅದರಿಂದ ಈಗ ನಾವು ಮೇಲಧಿಕಾರಿಗೆ ಮತ್ತೆ ಸಲ್ಲಿಸಿ ನಾವು ಇವತ್ತು ನಾವು ಹೋಗುದಿಲ್ಲ, ಯಾಕೆಂದರೆ ಇವ ನಾಳೆ ಪರ್ಮಿಷನ್ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ನೋಡುವ, ಇವತ್ತು ನೋಡಿ ನಾವು ನಾಳೆ ಹೋಗುವ ಒಂದು ಕಾರ್ಯಾಚರಣೆಯನ್ನು ಮಾಡ್ತೇವೆ, ನೋಡುವ ನಾವೇನು ಮಾಡುವ.
डबल काय डबल काय कांती कांती काय घेता घेता घालतो.
ಆ ಸಣ್ಣ ರೈಲಿ ತಗೊಂಡಿದೆ, ಅದು ಅಲ್ಲೇ ಇಟ್ಕ. ನಾ ಫೋನ್ ಮಾಡ್ದೆ ಕೊಡ್ಲಕ್ಕ. ಹಾ ಹಾ, ನಿಮ್ ಮನೆಗೆ ತಗೊಂಡೋಗ್ ಮನೆಗೆ. ಸುಶೀಲಣ್ಣ ನಿಲ್ಸ್ಬೇಕಾ? ಅವನು ಎಂತ ಸಾಯ್ತು ನಾವು ಹಾಂ ಹೋಗ್ಬೇಕಾದ್ರೆ ಹೇಳಿದ್ದೆ ಅಂತರ್ದೆಲ್ಲ ತಗೊಳ್ಬಿಡ ಅಂದು.
ಹ್ಮ್.
ಎಮ್ ಎಲ್ ಎ ಏನಂತ ಗೊತ್ತಾ, ಬರ್ಬೇಡ ಅಂದ್ರೆ ನನ್ನ ಮನೆ ಬಾಗಿಲಿಗೆ ಬಂದಿರ್ತಾನೆ.
ಹ್ಮ್.
ಹಾಂ, ಇಲ್ಲ ಅಷ್ಟು ಜನ.